ಯಾವಾಗ ಬಂದೆ?
ನಾನ್ ಬಂದು ಒಂದು ಕಾಲ್ ಗಂಟೆ ಆಯ್ತು ಕಣವ್ವ.
ನಮಸ್ಕಾರ ನಮಸ್ಕಾರ.
ನಮಸ್ತೆ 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 ನಮಸ್ತೆ.
ಏನಮ್ಮ ಮನೇಲೆಲ್ಲ ಪ್ರಾಬ್ಲಮ್ ಸರಿಯಾಗಿದೀಯಾ?
ಎಲ್ಲ ಚೆನ್ನಾಗಿದ್ದೀವಿ ಕಣವ್ವ.
ಮಗನಿಗೆ ಮದ್ವೆ ಮಾಡಿದೀಯಾ?
ಮಾಡ್ಬೇಕು, ಎಣ್ಣೆ ಸಿಗ್ತಾ ಇಲ್ವಲ್ಲ,
ಎಲ್ಲಾದ್ರೂ ಹುಡುಕ್ ಮಾಡು.
ಎಲ್ಲ ಸಿಗ್ತಾ ಇಲ್ಲ ಹೆಣ್ಣು. ಎಲ್ಲಾನ ಒಂದು ನೋಡ್ಕೊಡವ, ಎಲ್ಲಾನ ಒಂದ್ ನೋಡಿ, ಎಲ್ಲಾನ ಒಂದ್ ಹೆಣ್ಣು ನೋಡ್ಕೊಡವ.
ಅಯ್ಯ ನಿನ್ಗೇನಮ್ಮ ಎಲ್ಲ ಕಡೆನ ಸಿಗ್ತವೆ. ಇಲ್ಲವ್ವ ಸಿಗ್ತವೆ ಕಣೆ, ಮಾಡೆ ಎಲ್ಲ ಹುಡುಕು, ಬ್ರೋಕರ್ಗಳಿಗೆ ಹೇಳೆ.
ಹ್ಮ್ ನೀನು ತಗೊಂಡಿವೇನ ಬ್ರೋಕರಿಗೆ ಕೊಡ್ತೀನಿ.
ಹೇಳ್ತೀನಿ. ಹ್ಞೂ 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 ಆಯ್ತು ಕಣವ್ವ.
ಬ್ರೋಕರ್ಗೆ ಹೇಳು, ಹೇಳು ಬ್ರೋಕರ್ಗೆ ಹೇಳು.
ಈಗ ನಾನು ಹೇಳ್ತೀನಿ ಕೇಳು, ಮದ್ವೆ ಮಾಡು.
ಹ್ಮ್ ಹ್ಮ್
ಈ ವರದಕ್ಷಿಣೆ ಅದೇನು ಆಯ್ತಲ್ಲ ತಕೋಬೇಡ ಕಣ್ಗೆ.
ತಗೊಂಡಿರ ಹೆಂಗವ?
ಯವ್ವ ಕಂಪ್ಲೇಂಟ್ ಆಗ್ತೈತ್ ಕಣ್ಗೆ ಅದು.
ಏ ಅವ್ರ ಬುತ್ತಿಗಳು ತಗೋಬೇಕು ಕಣವ.
ಇಲ್ಲ ಇಲ್ಲ ಕಣಮ್ಮ, ಏ ತುಂಬಾ ದೋಷ ಅದು, ಪಾಪ ತಗೋಬೇಡ ಕಣವ್ವ.
ತಗೊಂಡಂಗೆ ಹೆಂಗ್ ಮದುವೆ ಮಾಡ್ಕೊಳಕತ್ತದೆ? ತಗೊಂಡ್ಲಿಲ್ಲ ಅಂದ್ರೆ ಅವನು ಒಪ್ಬೇಕಲ್ಲ.
ಒಪ್ಪಿಲ್ಲ ಅಂತ ಅಂದ್ರೆ ಇನ್ನೊಂದು ಹುಡ್ಗಿ ಹುಡ್ಕೋ, ಬಡವ್ರ ಮನೆ ಹುಡ್ಗಿ ಹುಡ್ಕೋ.
ಯಾಕಣ್ಣ ಹೇಳಿ ಬ್ರೋಕರ್ಗೆ, ನೀನ್ ಹುಡುಕ್ ಕೊಡವ,
ಯವ್ವ ನನ್ ಬೋಕರ್ಗೆ ಹೇಳ್ತೀನಿ ಕಣೆ.
ಹೇಳ್ಬಿಟ್ಟು ಹುಡುಕ್ ಕೊಡಕ್ಕ.
ಆಯ್ತು ಕಣವ್ವ, ಹಂಗೆ ಮಾಡು.
ಹ್ಞೂ ಯಾವ್ದಾನ ಹೆಣ್ಣು ನೋಡಿ.
ಅಷ್ಟ ತನಕ ಅವನ್ನ ಹುಷಾರಾಗಿ ನೋಡ್ಕೋಬೇಕು ನೀನು.
ಹ್ಮ್ ನೋಡ್ಕೊಂತೀನಿ, ಚೆನ್ನಾಗಿ ನೋಡ್ಕೊಂತೀನಿ.
ಹಾ ನೋಡ್ಕೋ ಆಯ್ತಾ?
ಹಾ ಹಾ ಹೆಣ್ಣು ನೋಡಕ್ ಹೇಳು ಫಸ್ಟು.
ನೋಡೋಣ ನೀನು ವರದಕ್ಷಿಣೆ.
ವರದಕ್ಷಿಣೆಗೆ
ಹಾ ಬರ್ಲೇನವ್ವ ನಾನು?
ಕೂತ್ಕೊಳಕ ನೀನು ಮಾತಾಡೋಣ, ಮಾತಾಡೋಣ, ಕೂತ್ಕೊಳಕ ಮಾತಾಡೋಣ.
ಯಾಕವ್ವ? ಅಯ್ಯೋ ನನ್ ಕೈಯಲ್ಲಿ ಆಗಲ್ಲ ಕಣವ್ವ.
ಏ ಕೂತ್ಕೊಳಕ ಮೆಲ್ಗೆ ಬಿದ್ಯ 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 ತೀರಾ ಚೆನ್ನಾಗೇ ಇದ್ದೆ, ಹಿಂಗಾಗೋಗ್ಬಿಟ್ಟ ಗಿರಿ ನಾವು.
ಅವ್ವ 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 ಕೂತ್ಕೊಂಡೆ ಕಣವ್ವ. ಹ್ಞೂ ಕಣವ್ವ.
ಕೂತ್ಕೋ ಅಕ್ಕ, ಕೂತ್ಕೋ.
ಹಾ ಹಾ ಈಗ ಹೇಳವ್ವ ಏನಂತ ಹೇಳು.
ಮೊದ್ಲೊಂದು ಹೆಣ್ಣು ನೋಡು.
ಹ್ಞೂ
ಏ ಹೆಣ್ಣು ನೋಡು ಅಂದ್ರು ಅಂತೀಯಲ್ಲ
ನಾನು ಎಲ್ಲಾದ್ರೂ ಮಾಡೆ.
ನೀನು. ಬ್ರೋಕರ್ಗೆ ಹೇಳಕ್ಕ,
ನಾನು ಹೇಳಿದ್ದೀನಿ, ನೀನು ಒಂದ್ಸರಿ ನೋಡು.
ನೀನ್ ಹೇಳ್ಕೊಡಕ್ಕ, ನೀನು ಬ್ರೋಕರ್ಗೆ ಹೇಳಕ್ಕ.
ಏನ್ ನಿನ್ ಬುದ್ಧಿ ಇಲ್ಲ ಬಿಡು. ಆ ದೊಡ್ಡ ಮಗನ ಮನೇಲಿ ಇಟ್ಕೊಂಡು ಮದುವೆ ಮಾಡ್ದಂಗೆ ಏನೇನೋ ಮಾಡ್ತೀಯ.
ನಾನು ಹೆಣ್ಣು ಸಿಗ್ಬೇಡ್ದ? ಹೆಣ್ಣು ಹೆಣ್ಣು
ಸಿಗ್ತವೆ ಮಾಡ್ಲಾ ಎಲ್ಲಾದ್ರೂ ಯಾರ್ದಾರು ಹೇಳಿ.
ಅವ್ನ್ಗೆ ಹೇಳು, ಬ್ರೋಕರ್ಗೆ ಅವ್ನ್ಗೆ ಹೇಳು, ಜಯರಾಮಂಗೆ ಹೇಳು, ಜಯರಾಮಂಗೆ ಹೇಳು, ನಾಗಂಗೆ ಹೇಳು.
ಬಳಕನ್ಗಿನ ಹೇಳ್ತೀನಿ ಬಿಡ್ಲ. ಹಾ ಹಾಂ ಹಾಂ ಹೇಳ್ತೀನಿ ಬಿಡ್ಲ ನಾನು.
ನನ್ನ ಮಾತು ಕೇಳಲ್ಲ ಅವರು. ಹ್ಮ್ ಹ್ಮ್
ನೀವು ನಮ್ಮನ್ನ ಕೇಳ ಎಷ್ಟು ಮಕ್ಕಳು ಅಂತ.
ಹ್ಮ್ ಎಷ್ಟು ನಿನಗೆ ಮಕ್ಳು ಎಷ್ಟದ
ಹಾಂ ಯವ್ವ ನನ್ ನಿಂಗೆ ಗೊತ್ತಿಲ್ವೇನ್ಲೆ, ನನ್ಗೊಬ್ನೇ ಗಂಡು ಮಗ ಇರೋದು.
ಎಲ್ಲ ಅವ್ರು ಇವಾಗ?
ಅವರು ಹೋಟ್ಲು ಗಿಟ್ಲು ನಡೆಸ್ಕೊಂಡು ಹೆಂಗ ಜೀವನ ಮಾಡ್ತಾರ್ ಕಣ್ಲ.
ನಿನ್ ಮಕ್ಳೇ ಸರಿ ಹಂಗ ನಿನ್ ಮಗನೇ ಸರಿ ನೋಡು. ನನ್ಗೆ ಎರಡು ಮಕ್ಳು ಹುಟ್ಟಿ ಎರಡು ಮಕ್ಳು ಮದುವೆ ಮಾಡಿಲ್ಲ ಇನ್ನ ನನ್ ಗತಿ ಏನು?
ಹೆಂಗಾನ ಅಯ್ಯೋ ನೀನು ವರದಕ್ಷಿಣೆ ನೀನು ಆಸೆ ಕೊಡ್ತಾ ಇದೀಯ, ಅದಕ್ಕೆ ಮದ್ವೆ ಆಗ್ತೀಯ.
ಆ ಬೇಡ, ಈಗ ವರದಕ್ಷಿಣೆ ಕ್ಯಾನ್ಸಲ್ ಮಾಡ್ತೀನಿ.
ಹಾ ಆಯ್ತು ಆಯ್ತು ಕಣವ್ವ, ನೀನು ವರದಕ್ಷಿಣೆ ತಗೊಳ್ಳಲ್ಲ ಅಂದಲ್ಲ, ನಾನು ಎಲ್ಲಾರು ಬ್ರೋಕರ್ ಹೇಳಿ ಹೇಳ್ತೀನಿ ಕಣವ್ವ, ಹೇಳ್ತೀನಿ ಕಣವ್ವ.
ಒಳ್ಳೆ ತವೆಲ್ಲ ನೋಡು ಹೇಳು. ಹ್ಮ್ ಎಲ್ಲಾನ ಹೇಳು, ಅವ್ರಿಬ್ಬರಿಗೂ ಹೇಳ್ದೋ ಹುಡುಕ್ತಾರೆ. ಹ್ಮ್ ತಿರುಪತಿ ತಾತನ್ಗೆ ಅವ್ರಿಗೆಲ್ಲ ಹೇಳ್ದೋ ಹೇಳ್ತೇನವ ಹೇಳ್.
ಹಾಂ ಹಾಂ ಹೇಳ್ತೀನಿ ಕಣವ್ವ, ಹೇಳ್ತೀನಿ. ಹಾಂ.
ನೀನು ಮದ್ವೆ ಮಾಡ್ತೀಯ ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ನೀನ್ ಫಸ್ಟ್ನೇ ಹೆಂಡತಿ ಓಡೋಗ್ಬಿಟ್ಟವಳಲ್ಲ, ಅದಕ್ಕೆ ಹೆಣ್ ಕೊಡಲ್ಲ ಅಂತಾರೆ. ನೀನು ಅವನಿಗೆ ಒಳ್ಳೆ ಬುದ್ಧಿ ಕಲ್ಸಿ ಕುಡಿಬೇಡ ಅಂತ ಹೇಳಿ ನೀನು ಅವನಿಗೆ ಒಳ್ಳೆ ಹುಡುಗಿ ತಂದು ಮದ್ವೆ ಮಾಡಿ ಹುಷಾರಾಗಿಟ್ಕೋ.
ಅವಳು ಓಡೋದ್ಮೇಲೆ ಒಳ್ಳೆ ಬುದ್ಧಿ ಕಲ್ತವ್ನೆ, ಒಳ್ಳೆ ಬುದ್ಧಿ ಕಲ್ತವ್ನೆ, ಕುಡಿಯೋದೆಲ್ಲ ಬಿಟ್ಟವ್ನ ಇವಾಗ.
ಹಾ, ಕಲ್ತವನ
ಹ್ಞೂ ದುಡಿತಾನೆ ಚೆನ್ನಾಗಿ ಇವಾಗ.
ಬಿಟ್ಬಿಟ್ಟವನ, ಚೆನ್ನಾಗ್ ದುಡಿತಾನ, ಚೆನ್ನಾಗ್ ನೋಡ್ಕಂತಾನ ಅವ್ಳು ಬಂದ್ರೆ.
ಹ್ಞೂ ದುಡ್ಡು ಚೆನ್ನಾಗಿ ನೋಡ್ಕಂತಾನೆ, ದುಡ್ಡೆಲ್ಲ ಮಡಿಕೊಂಡವ್ನೆ.
ಹಂಗಾದ್ರೆ ಸರಿ ಕಣವ, ಸರಿ ಕಣವ, ನೀನ್ ಮಾಡು, ನೀನ್ ಮಾಡು ಮಾಡು, ದುಡ್ಡು ಗಿಡ್ಡು ಇದ್ರೆ ನೀನ್ ಮಾಡು.
ಹ್ಮ್ ಹಾ ಚೆನ್ನಾಗಿ ಬಾಳ್ಸ್ಕೊಂಡು ಹೋಗ್ತಾನೆ ಇವಾಗ ಬಂದ್ರೆ ಬುದ್ಧಿ ಬಂದ್ಬಿಟ್ಟದೆ, ಚೆನ್ನಾಗಿ ಬಾಳ್ಸ್ಕೊಂಡು ಹೋಗ್ತಾನೆ.
ಹಾ ಹಾ ಹಾ, ಆಯ್ತು ಕಣವ, ಆಯ್ತು ಕಣವ, ಹ್ಮ್ ಸರಿ ಕಣವ.
ಹ್ಮ್ ಚೆನ್ನಾಗಿ ನೋಡ್ತೀವಿ, ನೋಡ್ಕೊಂಡು ನಾನು ಇರ್ತೀನಿ.
ಹಾ, ಗಂಡ ಬಿಟ್ಬಿಟ್ಟು ಹೋಗಿದ್ದಾಳಲ್ಲ, ಈಗ ಬರೋಳ್ಗೆ ಏನಾರು ಮದ್ವೆ ಮಾಡ್ಕೊಳ್ಳೋಳ್ಗೆ ಕಷ್ಟ ಕೊಟ್ರೆ ಏನ್ ಮಾಡ್ತೀಯ ನೀನು?
ಡೈವರ್ಸ್ ಮಾಡ್ಸಿದೀವಲ್ಲ.
ಡ್ರೈವರ್ಸ್ ಮಾಡಿಸ್ಬಿಟ್ಟಿದ್ದೀರಾ?
ಹ್ಞೂ ಡೈವರ್ಸ್ ಮಾಡಿಸ್ಬಿಟ್ಟೆ ಕಂದ,
ಓ, ಹಂಗಾರು ಪರವಾಗಿಲ್ಲ, ಓನ್ ಗಲಾಟೆ ಆಗಲ್ಲ.
ಏನು ಗಲಾಟೆ ಆಗಲ್ಲ.
ಈಗ ಬರೋವಳನ್ನ ಚೆನ್ನಾಗ್ ನೋಡ್ಕೊಂತಾನೆ ಅಂತ ಏನ್ ನಂಬಿಕೆ ಆಯ್ತಾ?
ನಾನು ಇದ್ದೀನಲ್ದು, ನಾನ್ ನೋಡ್ಕಂತೀನಿ, ಅವನು ನೋಡ್ಕಂತಾನೆ.
ಏನ್ ಮಾಡ್ತೀಯ ನೀನು?
ಚೆನ್ನಾಗಿ ಬುದ್ಧಿ ಬಂದದ ಇವಾಗ.
ಒಳ್ಳೆ ಬುದ್ಧಿ ಬಂದಾಯ್ತಾ?
ಹ್ಞೂ ಒಳ್ಳೆ ಬುದ್ಧಿ ಬಂದದೆ, ದುಡ್ಡೆಲ್ಲ ಚೀಟಿ ಹಾಕೊಂಡ್ ಮಡಿಕೊಂಡವ್ನೆ.
ಆ ನೋಡಪ್ಪ, ಇದು ಇದು ಕತ್ತೆಯ ನಿನ್ ಕೈಯಲ್ಲಿ ಕೊಡ್ತಾನ?
ಹ್ಮ್ ಬುದ್ಧಿ ಚೆನ್ನಾಗ್ ಬುದ್ಧಿ ಬಂದದ ಇವಾಗ. ನನ್ ಕೈ ಕೊಡ್ಲಿಲ್ಲ ಅಂದ್ರೂ ಚೀಟಿ ಹಾಕ್ಸಿದ್ದೀನಿ ಅಲ್ಲಿ ಇಲ್ಲಿ. ಹ್ಞೂ ಅಲ್ಲಿ ಸೈಡ್ ತೆಗೆದ್ ಬಿಟ್ಟಿದೀವಿ.
ಆ ಹಾ ಹಾ, ಎಲ್ಲ ನಿನ್ ಜವಾಬ್ದಾರಿ ಆಯ್ತಾ?
ಹ್ಞೂ ಹ್ಞೂ ಸೈಡ್ ತೆಗೆದ್ ಬಿಟ್ಟಿದೀವಿ, ಮನೆ ಕಟ್ಟಿದೀವಿ, ಚೆನ್ನಾಗವ್ನೆ.
ಹಾ ಸರಿ ಕಣವ. ಹ್ಞೂ ಚೆನ್ನಾಗವನ.
ಇವಾಗ ಬಿಟ್ಬಿಟ್ಟವ್ನು ಕುಡಿಯೋದೆಲ್ಲ.
ಈಗ ಅವಳು ಏನು ತಗ್ರಲ್ ತಾಪ್ರೆ ಮಾಡಲ್ವಾ?
ಡೈವರ್ಸ್ ಕೊಡ್ಸಿದ್ದೀನಲ್ಲ, ಬರಲ್ಲ ಅವಳು.
ಆ, ಸರಿ ಕಣವ. ನೋಡವ್ವ, ನಾನು ಹೇಳ್ತೀನಿ ಕೇಳು.
ಹ್ಮ್ ಹ್ಮ್
ನಾನು ಕೈ ಕಾಲು ಹಿಡ್ದು ಅವ್ರ ಹಿಡ್ದ ನಿನ್ ಮಗನ್ಗೆ ಹೆಣ್ ಕೊಡ್ಸ್ ಮದ್ವೆ ಮಾಡ್ತೀನಿ.
ಹ್ಮ್
ಏನಾದ್ರೂನು ಸರಿಯಾಗಿ ಅವನು ನೋಡ್ಕೊಂಡಿಲ್ಲ ಅಂದ್ರೆ ಕೆಟ್ಟ ಹೆಸರು ನನಗ್ ಗೊತ್ತೈತೆ.
ಹ್ಮ್ ಇಲ್ಲ ಕಂದ, ನಾನ್ ನೋಡ್ಕಂತೀನಿ, ಬುದ್ಧಿ ಹೇಳಿದ್ದೀವಿ.
ನೋಡವ್ವ, ಕೈ ಮುಗ್ದ್ ಬೇಕಂತ ಇದ್ದೀನಿ ನಿನ್ಗೆ.
ಹ್ಮ್ ಕೈಯೆಲ್ಲ ಮುಗಿಬ್ಯಾಡ್ದು, ನಾನ್ ನಿನಗ್ ಮುಗಿಬೇಕು.
ನಮಸ್ಕಾರ. ಹಾ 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 ಹಾ, ಆಯ್ತು ಕಣವ್ವ, ನಾನ್ ಹಾ ಸರಿ ಕಣವ್ವ, ಆಯ್ತು ಕಣವ್ವ.
ನನ್ಗೆ ನನ್ ಮಗನ್ಗೊಂದ್ ಮದುವೆ ಮಾಡಿಸ್ಬಿಡು, ಅವ್ನು ಒಳ್ಳೆ ಬುದ್ಧಿ ಬಂದದೆ, ಒಳ್ಳೆ ಬುದ್ಧಿ ಬಂದದ ಈಗ. ಹ್ಮ್ ಇನ್ನೊಂದ್ ವಿಷಯ ಗೊತ್ತಿಲ್ಲ, ಅವಳು ಡೈವರ್ಸ್ ಕೊಡ್ಸಿದ್ವಲ್ಲ, ಅವಳು ಇನ್ನೊಂದ್ ಮದ್ವೆ ಆದ್ಲಂತೆ.
ಏನ? ಹಾ ಆ ಒಳ್ಳೆ ಕೆಲಸ ಮಾಡೋಳೆ ಕಣವ್ವ, ಒಳ್ಳೆ ಕೆಲಸ ಮಾಡೋಳೆ, ಒಳ್ಳೆ ಕೆಲಸ ಮಾಡೋಳೆ, ಒಳ್ಳೆ ಕೆಲಸ ಮಾಡೋಳೆ.
ನಾವೇನು ಹೋಗ್ಲಿಲ್ಲ, ಮದ್ವೆ ಮಾಡ್ಕೊಂಡ್ರು ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟ. ಹ್ಮ್ ಅದಕ್ಕೆ ಅವಳು ಬರಲ್ಲ, ಅವಳು ಬರಲ್ಲ.
ಆಯ್ತು ಕಣವ್ವ. ಈಗ ನೀನು ಈಗ ಬರೋಳ್ನ ಚೆನ್ನಾಗಿ ನೋಡ್ಕೊಂಡು ಕೆಟ್ಟ ಹೆಸರು ನನ್ಗೆ ಬರ್ದ.
ಹ್ಮ್ ಹ್ಮ್.